ಕಾಂಗ್ರೆಸ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಗಮನಾರ್ಹವಾದ ಮತಬ್ಯಾಂಕ್ ಸೃಷ್ಟಿಸಿಕೊಂಡಿದೆ. ಯೋಗೇಶ್ವರ್ಗೆ ಚನ್ನಪಟ್ಟಣದಲ್ಲಿ ತನ್ನದೇ ಆದ ಮತಬ್ಯಾಂಕ್ ಇದ್ದು, ಈ ಬಾರಿಯ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಈ ಮತಗಳನ್ನು ಬಿಟ್ಟು ರಾಜಕಾರಣ ಮಾಡೋದು ಕಷ್ಟ ಸಾಧ್ಯವಾಗಿದೆ. ಹೀಗಾಗಿ ಕುಮಾರಸ್ವಾಮಿ ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಉಮೇದಿನಲ್ಲಿದ್ದಾರೆ. ಮೈತ್ರಿ ಪಾಳೆಯದಲ್ಲಿ ಆಗುವ ಕದಲಿಕೆಯಿಂದ ಲಾಭವಾಗ್ತದಾ ಎಂಬ ನಿರೀಕ್ಷೆಯಲ್ಲಿ DK Shivakumar ಇದ್ದಾರೆ. ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯು ಇಡೀ ರಾಜ್ಯದಲ್ಲಿಯೇ ಮನೆಮಾತಾಗಿದ್ದು, ದಿನ ಕಳೆದಂತೆ ಕದನ ಕುತೂಹಲ ಹೆಚ್ಚಾಗ್ತಾ ಇದೆ. ಉಪಚುನಾವಣೆಯ ರಣಕಣವು ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ನಿರ್ಧಾರದ ಮೇಲೆ ನಿಂತಿದೆ. ಕ್ಷೇತ್ರದಲ್ಲಿ ಈಗಾಗಲೇ ಅಂತೆ ಕಂತೆಗಳು ಸಾಕಷ್ಟು ಚರ್ಚೆಯಾಗ್ತಾ ಇದ್ದು, ಎಲ್ಲರ ಕೇಂದ್ರ ಬಿಂದುವಾಗಿ ಸಿಪಿವೈ ಕಾಣಿಸಿಕೊಳ್ತಾ ಇದ್ದಾರೆ. ಆ ಮೂಲಕ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಬಳಿಕ ಮತ್ತೊಂದು ಸುತ್ತಿನ ಚುನಾವಣಾ ಕಾವು ಏರಿಕೆಯಾಗ್ತಾ ಇದೆ. ಇನ್ನು ಕ್ಷೇತ್ರಕ್ಕೆ ಚುನಾವಣಾ ಆಯೋಗ ಈ ತನಕ ಚುನಾವಣಾ ದಿನಾಂಕವನ್ನ ನಿಗದಿ ಮಾಡಿಲ್ಲ. ಹಾಗಾಗಿ ಯಾವ ಪಕ್ಷದಿಂದಲೂ ಯಾರೊಬ್ಬರಿಗೂ ಟಿಕೆಟ್ ಸಿಕ್ಕಿಲ್ಲ. ಇದರ ನಡುವೆ ಉಪಚುನಾವಣೆಯಲ್ಲಿ ಇದೀಗ ಯೋಗೇಶ್ವರ್ ಎಲ್ಲರ ಕುತೂಹಲ ಸೆಳೆಯುವಂತಹ ಕೇಂದ್ರ ಬಿಂದುವಾಗಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಪ್ರವೇಶದಿಂದಾಗಿ ಕ್ಷೇತ್ರ ಕಳೆದುಕೊಂಡಿರುವಂತಹ ಸೈನಿಕನಿಗೆ ಈ ಉಪಚುನಾವಣೆಯಲ್ಲಿ ಕಳೆದುಕೊಂಡಿದ್ದನ್ನ ಪಡೆದುಕೊಳ್ಳುವ ತವಕವಿದೆ. ಈ ಕಾರಣದಿಂದಾಗಿ ಚುನಾವಣೆಯಲ್ಲಿ ಯೋಗೇಶ್ವರ್ ಇರಿಸುವಂತಹ ಹೆಜ್ಜೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಇದರ ನಡುವೆ ಚನ್ನಪಟ್ಟಣ ಜನತೆ ಮನಗೆಲ್ಲುವಂತಹ ಸಲುವಾಗಿ ಡಿಸಿಎಂ DK Shivakumar ಅವರು ಕಾಲಿಗೆ ಚಕ್ರವನ್ನು ಸುತ್ತಿಕೊಂಡವರಂತೆ ಈಗಾಗಲೇ ಕ್ಷೇತ್ರದಾದ್ಯಂತ ಸುತ್ತಿ ಮತದಾರರನ್ನ ಮುಟ್ಟುವ ಒಂದು ಹಂತದ ಕಸರತ್ತು ಮುಗಿಸಿದ್ದಾರೆ. ಪ್ರತಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಜನಾಭಿಪ್ರಾಯ ಸಂಗ್ರಹಣೆಗೆ ಸಾಕಷ್ಟು ಒತ್ತು ನೀಡಿದ್ರು. ಇದರ ನಡುವೆ ಕಾಂಗ್ರೆಸ್ನಿಂದ ಅಚ್ಚರಿ ಅಭ್ಯರ್ಥಿ ಸ್ಪರ್ಧಿಸಲಿದ್ದಾರೆ ಎಂಬ ಮಾತು ಕ್ಷೇತ್ರದ ರಣಕಣ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿತ್ತು. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮೈತ್ರಿಗೆ ಮತದಾರರಿಂದ ಬೆಂಬಲ ವ್ಯಕ್ತವಾಗಿದೆ. ಫಲಿತಾಂಶದ ಮೂಲಕ BJP ಹೈಕಮಾಂಡ್ ಖುಷಿಪಡಿಸಿರುವಂತಹ HD ಕುಮಾರಸ್ವಾಮಿಗೆ ಇದೀಗ ದಿಲ್ಲಿ ನಾಯಕರ ಮಧ್ಯದಲ್ಲಿ ಒಳ್ಳೆಯ ಸ್ಥಾನಮಾನ ಲಭಿಸಿದೆ. ತಾನು ರಾಜೀನಾಮೆ ನೀಡಿದ್ದಂತಹ ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳೋದು HD ಕುಮಾರಸ್ವಾಮಿಗೆ ಪ್ರತಿಷ್ಠೆಯ ಸಂಗತಿಯಾಗಿದೆ. ತಮ್ಮ ಸಾಂಪ್ರದಾಯಿಕ ಎದುರಾಳಿ ಯೋಗೇಶ್ವರ್ಗೆ ತಮ್ಮ ಪಕ್ಷದ ಚಿಹ್ನೆಯಿಂದ ಸ್ಪರ್ಧಿಸಲಿ ಅಂತ ಕೆಲ ಜೆಡಿಎಸ್ ಕಾರ್ಯಕರ್ತರು ಸಹಮತ ವ್ಯಕ್ತಪಡಿಸ್ತಾ ಇದ್ದಾರಾದರೂ ಕೂಡ ಯೋಗೇಶ್ವರ್ ವಿರುದ್ಧವಾಗಿ ರಾಜಕಾರಣ ಮಾಡಿಕೊಂಡು ಬಂದಿರುವಂತಹ, ಅವರ ಜೊತೆಗಿನ ರಾಜಕೀಯ ಸಮಯದಲ್ಲಿ ಕೈಸುಟ್ಟುಕೊಂಡಿರುವ ಕೆಲ ಮುಖಂಡರಿಗೆ ಯೋಗೇಶ್ವರ್ಗೆ ಟಿಕೆಟ್ ನೀಡಲು ಇಷ್ಟವಿಲ್ಲ. ಹೀಗಾಗಿ ಅವರು ಕುಮಾರಸ್ವಾಮಿ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಎರಡು ಚುನಾವಣೆಯಲ್ಲಿ ಕ್ಷೇತ್ರಕ್ಕೆ ಬಾರದೇ ಇದ್ರೂ ತಮ್ಮ ಪರವಾಗಿ ಚುನಾವಣೆ ಮಾಡಿ ಗೆಲ್ಲಿಸಿದ ಚನ್ನಪಟ್ಟಣ ಮುಖಂಡರ ಮೇಲೆ ಕುಮಾರಸ್ವಾಮಿಗೆ ತುಸು ಮಮತೆ ಇದೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು HD Kumaraswamy ಅವರಿಗೆ ಆಸೆಯೂ ಇದೆ. ಇದಕ್ಕೆ ರಾಜ್ಯ ಮತ್ತು ಕೇಂದ್ರ BJP ನಾಯಕರ ವಿರೋಧವೇನೂ ಇಲ್ಲ. ಆದರೆ ಅವಕಾಶ ಕೈತಪ್ಪಿದ್ರೆ ಯೋಗೇಶ್ವರ್ ಯಾವ ಹೆಜ್ಜೆ ಇಡಬಹುದು ಎಂಬ ಬಗ್ಗೆ ಅಂದಾಜು ಮಾಡಿರುವ ಕುಮಾರಸ್ವಾಮಿ ಕಾರ್ಯಕರ್ತರಿಗೆ ಯೋಗೇಶ್ವರ್ ಒಪ್ಪಿಸಿಕೊಂಡು ಬನ್ನಿ ಎನ್ನುವ ಟಾಸ್ಕ್ ನೀಡುವ ಮೂಲಕ ಜಾಣ ನಡೆಯನ್ನ ಇರಿಸಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು BJP ಮೈತ್ರಿಯಿಂದಾಗಿ 50,000ಕ್ಕೂ ಹೆಚ್ಚು ಲೀಡ್ ಪಡೆಯಬೇಕಾಗಿದ್ದಂತಹ ಎನ್ಡಿಎ ಅಭ್ಯರ್ಥಿಗೆ ದೊರೆತಿದ್ದು ಕೇವಲ 23,000 ಮತಗಳ ಮುನ್ನಡೆಯಷ್ಟೇ. Congress ಅಭ್ಯರ್ಥಿ 85,000 ಮತಗಳನ್ನು ಗಳಿಸಿದ್ದು ಮೈತ್ರಿ ನಾಯಕರನ್ನ ಚಿಂತೆಗೀಡು ಮಾಡಿದೆ. ಕಳೆದ 20 ವರ್ಷಗಳಿಂದ ಜೆಡಿಎಸ್ ವಿರುದ್ಧವಾಗಿ ರಾಜಕಾರಣ ಮಾಡಿಕೊಂಡು ಬಂದಿದ್ದಂತಹ ಯೋಗೀಶ್ವರ್ ಇದೇ ಮೊದಲ ಬಾರಿಗೆ ಜೆಡಿಎಸ್ ಜೊತೆಗೆ ಕೈ ಜೋಡಿಸಿದ್ದಾರೆ. ಜೆಡಿಎಸ್ನ ಕಟ್ಟಾ ವಿರೋಧಿಯಾಗಿದ್ದ ಸೈನಿಕ ಮೈತ್ರಿ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದ್ದಂತೆ ಉತ್ಸಾಹ ತೋರಿದ್ರ ಹಿಂದೆ ಚನ್ನಪಟ್ಟಣವನ್ನ ಭದ್ರ ಮಾಡಿಕೊಳ್ಳುವ ತಂತ್ರಗಾರಿಕೆ ಇತ್ತು ಎಂಬುದನ್ನ ಯಾರೂ ಕೂಡ ಮರೆಯುವಂತಿಲ್ಲ. ಇನ್ನು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜೆಡಿಎಸ್ ಗೆಲುವು ಸಾಧಿಸಲು ಯೋಗೇಶ್ವರ್ ಬೆಂಬಲ ಅಗತ್ಯವಿದೆ. ಇತ್ತ ಯೋಗೇಶ್ವರ್ ಕೈ ಜೋಡಿಸಿದ್ರೆ ಡಿಕೆ ಶಿವಕುಮಾರ್ಗೂ ಚನ್ನಪಟ್ಟಣ ಕಬ್ಜಾ ಮಾಡಬೇಕೆಂಬ ಗುರಿ ತಲುಪಲು ಸುಲಭವಾಗ್ತದೆ. ಚನ್ನಪಟ್ಟಣದಲ್ಲಿ ಹಿಂದಿನಿಂದಲೂ ಜೆಡಿಎಸ್ ಮತ್ತು ಯೋಗೇಶ್ವರ್ ನಡುವೆ ಸಂಘರ್ಷ ನಡೆದುಕೊಂಡು ಬಂದಿದೆ.